ಜಾರಕಿಹೊಳಿ ಅವರ ಕೆಲಸ ಅಗದಿ ದೊಡ್ಡ ಗ್ರೌಂಡ್ ಲೆವೆಲ್ನಾಗ ಮಾಡಿ.
ಬಹಳ ದೊಡ್ಡ ಕೆಲಸ ಹೇಳ್ಬೇಕಂದ್ರೆ ಜಾರಕಿಹೊಳಿ ಸಾವ್ಕಾರದು ಕಾಲ್ ತೊಳೆದು ನೀರು ಕುಡಿದ್ರು ಕಡಿಮೆ. ಇವತ್ತು ನಮ್ಮ ಗೆಲುವಲ್ಲಿ ಜಾರಕಿಹೊಳಿ ಸಾವ್ಕಾರದು ದೊಡ್ಡ ಮಹತ್ವ.
ಗ್ರೌಂಡ್ ಲೆವೆಲ್ನಾಗ ಕೆಲಸ.
ಬಹಳ ಗ್ರೌಂಡ್ ಲೆವೆಲ್, ಸುಮಾರು 5 ತಿಂಗಳಿಂದ ಅವರು ಗ್ರೌಂಡ್ ಲೆವೆಲ್ ಕೆಲಸ ಮಾಡಿದ್ದಾರೆ ಈ ಕ್ಷೇತ್ರವನ್ನು ಗೆಲ್ಲಬೇಕಂತಂದು. ಇದು ಗೆಲುವು ಕೇವಲ ಪಠಾಣ ಅವ್ರದ್ದು ಗೆಲುವಲ್ಲ, ಇದು ಕಾಂಗ್ರೆಸ್ ಪಕ್ಷದ ಗೆಲುವು, ಜಾರಕಿಹೊಳಿ ಸಾವ್ಕಾರದ ಗೆಲುವು.
ಸೆಲೆಬ್ರೇಷನ್ ಹೆಂಗ್ ಮಾಡ್ತೀರಿ?
ಮಾಡ್ತಿದೀವಿ, ನೀವು ನೋಡ್ತಾ ಇದಾರೆ, ಜನ ಮಾಡ್ತಾ ಇದಾರೆ, ಯಾವ ತರ ಮಾಡ್ತಾ ಇದಾರೆ ನೀವು ನೋಡ್ರಿ.
ಏನೇನು ನಿಮ್ಮ ಸಹೋದರರು ಅದಾರ, ಏನೇನು ಕೆಲಸಗಳಾಗಬೇಕು ಕ್ಷೇತ್ರದೊಳಗೆ ಅಂತ ಹೇಳಿ?
ಕ್ಷೇತ್ರದಲ್ಲಿ ಬಹಳ ಕೆಲಸ ಆಗೋದಿದೆ. 20 ವರ್ಷದಿಂದ ಬಿಜೆಪಿಯಲ್ಲಿ ಯಾವುದೂ ಇಲ್ಲಿ ಡೆವಲಪ್ಮೆಂಟ್ ಆಗಿಲ್ಲ. ನಮ್ದು ಕನಸು ಮುಂದಲ್ಲಿ ಏನಂದ್ರೆ 3 ವರ್ಷ ಒಳಗ 20 ವರ್ಷದಾಗ ಏನ್ ಕೆಲಸ ಆಗಿಲ್ಲ ಅದ್ ಕೆಲಸ ನಾವು ಮಾಡ್ಬೇಕಂತ ಅನ್ನೋದು ನಮ್ಮ ಅಣ್ಣಾರ್ದೊಂದು ಉದ್ದೇಶ.